ಏನಂತ ನನ್ಗಿಂತ ಎತ್ತರ ಅದ.
ಇಂಡಸ್ಟ್ರಿ ಬೆಳಿಬೇಕಲ್ಲ.
ಓಕೆ, ಇದ್ರಾಗ ಯಾರು ಬರ್ತಾ ಇದ್ರ?
ಅದ್ರಂಗೆ ನೀವು ಮಾತ್ರ
ನಾನ್ ಮಾತ್ರನಾ?
ರ್ಯಾಪಿಡ್ ಫೈರ್ ಸ್ಟಾರ್ಟ್ ಮಾಡೋದು ಫಸ್ಟ್.
ರ್ಯಾಪಿಡ್ ಫೈರ್ ಇಂದ ಇದೆಯಾ?
ರ್ಯಾಪಿಡ್ ಫೈರ್ ಇಂದ.
ಅಚ್ಚಾ, ಉತ್ತರ ಕೊಡೋದು ನಾನ್ ತಾನೆ. Don't worry, don't worry baby ಚಿನ್ನಮ್ಮ, ಈ ಹೆವನ್ನಲ್ಲೂ ಇವನೇ ಸ್ಟಾರ್ ಅಮ್ಮ.
ಓಕೆ
ಸ್ಟಾರ್ಟ್ ಮಾಡೋಣ.
ಸುಶಾನ್ ಅವ್ರ ಉಸಿರು ಬಿಟ್ರು ಅಂದ್ರೆ
ಅಂತ.
ಬೇರೆಯವ್ರ ಉಸಿರು ನಿಲ್ತು ಅಂತ.
ರೆಡಿ.
ಹಾಯ್, ನಮಸ್ಕಾರ, ನಾನ್ ನಿಮ್ಮ ಪ್ರಮೋದ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. Welcome to Sushanth Speak with Sushanth, Sushanth YouTube channel, ಸುಮಾರಷ್ಟು ಚಾನಲ್ ಆಗಿದೆ ಇಂಟ್ರೋ.
ಓಕೆ, ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ ಸುಶಾಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸುಸ್ತಾಗತ್ತಾ?
ಒಂದ್ ರೀತಿ ವಿಭಿನ್ನವಾದಂತ ಸೆಟಪ್ ಅಲ್ಲಿ ನಮ್ಮೆಲ್ಲರ ಪ್ರೀತಿಯ ಪ್ರಮೋದ್ ಶೆಟ್ಟಿ, ಬಹಳ ಹೆಸರುವಾಸಿಯಾಗಿ ಏ ಭುಜಂಗ ಅಂತ ನಾನು ಯಾವಾಗ್ಲೂ ಕರಿತೀನಿ. ಅವ್ರ ಸ್ಪೀಚ್ ಮಾಡಿದಾಗ್ಲೂ ಅದೇ ಕರೀತಾ ಇರ್ತೀನಿ. ಎಂತ ಹೊಟ್ಟಿ ಬಂದಿತ್ತಲ್ಲ,
ಹೊಟ್ಟಿ ಮನ್ಸಂಗ್ ಬರ್ದೇ ಇರುತ್ತಾ? ಹಾ, ನಿಮ್ ಕ್ಯಾಮ್ರಾ ಮನೆ ಜೋರಿತ್ತು ನನ್ಗಿಂತ. ಹೊಟ್ಟೆ ಬರ್ಸ್ಕೊಂಡಂದ್ರೆ ಜನ ತಪ್ಪು ತಿಳ್ಕೊಂಬಿದ್ರ, ಹೊಟ್ಟೆ ಬೆಳೆಸದಲ್ಲ, ಹೊಟ್ಟೆ ಬರ್ಸ್ಕೊಂಡದಂತ ತಪ್ಪಾತಲ್ಲ ಕಡೆಗೆ ಅವ್ರ ಜನ ಎಲ್ಲ ಕಡೆಗೆ.
ಹಾ ಹಾ ಹೊಟ್ಟೆ ಬೆಳೆಸದ್. ಹಾ
ನಮ್ದು ಎ ಗ್ರೇಡ್ ಪಿಕ್ಚರ್ ಅಲ್ದೆ ನಮ್ದು ನಮ್ದು you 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 ಹಾ, ಎಲ್ಲ ಕ್ಯಾಮ್ರಾಕ್ಕೂ ತೋರಿಸಿದೆ.
ಹಾ you grade. ಹಾ, ಈ ಲ್ಯಾಪ್ಸಸ್ ಗಳನ್ನ ಯಾವ ರೀತಿ ಸರಿ ಮಾಡ್ಬೋದು? What do you think should change in the society?
Next question. If you want to take my answer, it's two.
ಆಯ್ತು,
Otherwise you don't want, it's me. That's all.
ಈ ಸಿನಿಮಾದ ಮೇಜರ್ ಟೇಕ್ ಅವೇ ಏನು ನಿಮ್ ಪ್ರಕಾರ?
Yes, very good point. ಅಂದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅನ್ನುವಂತ ಸಿನಿಮಾ ನಾವು ಮಾಡಿದಾಗ, ಆ ಸಿನಿಮಾದ ನಂತರ ನನಗೆ ಗೊತ್ತಿರಂಗೆ ಒಂದು ಮೂವತ್ತರಿಂದ ನಲವತ್ತು ಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದಂತ ಶಾಲೆಗಳು ಅಥವಾ ಸ್ಟ್ರೆಂತ್ ಕಡಿಮೆ ಇದ್ದಂತ ಸರ್ಕಾರಿ ಶಾಲೆಗಳನ್ನ ಅದೇ ಶಾಲೆಯಲ್ಲಿ ಓದಿದಂತಹ ಸುಮಾರಷ್ಟು ಸ್ಟೂಡೆಂಟ್ಸ್ಗಳು ಸೇರಿ ಜೀರ್ಣೋದ್ಧಾರ ಮಾಡಿದ್ದಾರೆ, ಅದನ್ನು ಉಳಿಸ್ಕೊಂಡಿದ್ದಾರೆ. ಸೊ ಇದು ತುಂಬಾ ದೊಡ್ಡ ರೆವಲ್ಯೂಷನ್ ಅಂತ ಹೇಳ್ತೀನಿ ನಾನು. ಒಂದು ಸಿನಿಮಾ ಮಾಡಕ್ ಸಾಧ್ಯ ಇದೆ ಅಂತಂದ್ರೆ ಅದೇ ತರದ ರೆವಲ್ಯೂಷನರಿ ಕ್ಲೈಮ್ಯಾಕ್ಸ್ ಈ ಸಿನಿಮಾದಲ್ಲೂ ಇಟ್ಟಿದೀವಿ. ಸೊ ಈ ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದ ಮೇಲೆ ಜನರಿಗೆ ಹೌದು ಇವ್ರು ಹೇಳಿರೋದು ಸರಿ, ಈ ತರದ ಒಂದು ವ್ಯವಸ್ಥೆ ಸ್ಟೇಷನ್ ಅಲ್ಲಿ ಇರಬೇಕು ಅಂತ ಅವ್ರಿಗೆ ಏನಾದ್ರು ಅನ್ಸಿ ಅದೇನಾದ್ರು ಚಾಲ್ತಿಗೆ ಬಂದ್ರೆ that will be a great revolution and that will be a biggest strength of this film. ಕೋಟಿ ಮಾಡೋದ್ರಿಂದ ಸಕ್ಸಸ್ ಅಲ್ಲ, ನನ್ನ ಪ್ರಕಾರ ಆ ತರದ ರೆವಲ್ಯೂಷನ್ ಆದ್ರೆ ಅದು ಸಿನಿಮಾದ ದೊಡ್ಡ ಸಕ್ಸಸ್. ಕುಂದಾಪುರ ಕನ್ನಡದವರಿಗೆಲ್ಲರಿಗೂ Speak with Sushanth YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬದಿಯಾಗ ಒಂದು ಗಂಟಿ ಮಣಿ ಇರುತ್ತೆ, ಆ ಗಂಟಿ ಮಣಿ ಹೊಡಿಲಿ.